ಏನೊಬ್ರು ಯೂರಾಲಜಿಸ್ಟ್ ಇದ್ದಾರೆ, ಆತ ನನ್ನ ಮಗ ಕೂಡಿ ನಾವು ಒಂದು ಪ್ಲ್ಯಾನ್ ಮಾಡಿ ಇದನ್ನು ಸ್ಟಾರ್ಟ್ ಮಾಡಿದ್ವಿ. ಮುರಳಿ ಕೃಷ್ಣ ಆಮೇಲೆ Veerabhadra Rao also fully they are supported with with their grand grand ಇದನ್ನು ಸಪೋರ್ಟ್ ಕೊಟ್ಟರು. So we have started it. In the first year we have got the good results. This is the second year of the college, and this year it is because of Murali Krishna's efforts and his teams, his team totally, because alone he cannot do it. His team, they have done excellent job, and uh, uh, out of uh, two hundred and one students, twenty-three students, they have got uh, uh, in a
Two
One seventy
one
one seventy distinctions.
seventy distinctions.
One seventy one seventy ನೂರ ಎಪ್ಪತ್ತು
Distinction.
one seventy distinction, fifty-three first class, only two students have got the second class.
Distinction.
The highest marks in P C H C, it is five hundred eighty-four per six hundred.
ಯಾರು ಸರ್ ಅವರು?
Sanjana.
Sanjana ಅಂತ.
Sanjana Shetty.
Sanjana Shetty. And uh, in science, that is P C M B, it is five hundred seventy-two.
B Harsha.
B Harsha.
Five hundred
Seventy two.
P Harsha.
And in and in commerce, five hundred eighty-five out of six hundred.
B Harsha. Lisha J. Eighty five.
eighty-five.
Jain.
ಏನು ಏನ್ರಿ?
Lisha J.
five eighty-four.
ಈಗ
This year we have got maximum number of distinction. seventy-four percent of the
seventy six
Seventy six.
students, seventy-six percent of the students have got distinction.
seventy six percent ಅಂದರೆ ಎಪ್ಪತ್ತಾರು ಪರ್ಸೆಂಟ್ ಅಷ್ಟು ಸ್ಟೂಡೆಂಟ್ಸಿಗೆ
Remain
ಸೆವೆಂಟಿ ಫೋರ್ ಅಲ್ಲ?
Seventy six sir.
seventy six seventy six percent ಸ್ಟೂಡೆಂಟ್ಸಿಗೆ distinctions ಬಂದಿದೆ.
distinction and remaining all first class
ಅಂದರೆ ಒಂದು ಹತ್ತು ಜನ ಟಾಪ್ ಇದ್ದಿದ್ದಲ್ಲ, ಆಲ್ಮೋಸ್ಟ್ ಎಲ್ಲರೂ ಯಾವೇ ಸ್ಟೂಡೆಂಟ್ಸ್ ಇದ್ರು many are score distinctions.
With hostel, with accommodation.
with hostel.
Accommodation and day scholars ಎರಡೂ ಇದೆ.
ಈಗ ನೀವೇ
ಈ ತಿಂಗಳ ಸೆವೆಂಟೀನ್ತ್ ಏಯ್ಟೀನ್ತ್ ಇದೆ
ಸಿ.
C
C E T.
ನಮ್ಮ ಫಸ್ಟ್ ಬ್ಯಾಚ್ನ ಎರಡು ಟ್ರಿಪಲ್ I T ಬಂದಿದೆ ಸರ್.
ಎರಡು.
ಎರಡು triple I T last year.
triple I T ಎರಡು ಟ್ರಿಪಲ್ I T, ಎಂಟು ನೀಟ್ ಸೀಟ್ಸ್ ಬಂದಿದೆ ನೂರ ಒಂಬತ್ತು ಸ್ಟೂಡೆಂಟ್ಸಿಗೆ. ಎಂಟು ನೀಟ್ ಸೀಟ್ಸು, ನೂರ one nought nine total students.
Sir, in two two twenty three children, thirty eight children only writing the NEET exam.
O,
Two twenty three mean application ಯಾರು ಮಾಡಿದಾರೆ ಬರ್ದಿದ್ದಾರೆ sir.
ಬರೇ ಮೂವತ್ತೆಂಟು ಜನ.
So only thirty eight children, including long term ಅಲ್ಲಿ.
ಮೂವತ್ತೆಂಟು.
ಯಾಕೆ ಎಲ್ಲರನ್ನ ಯಾಕೆ ಬರೆಯಲ್ಲ?
ಇತ್ತು ಅಂದ್ರೆ ಅವ್ರು ಅಪ್ಲೈ ಮಾಡಿರೋದು ಬರೀ ತರ್ಟಿ ಏಟ್ ಸ್ಟೂಡೆಂಟ್ಸ್ ಅಪ್ಲೈ ಮಾಡಿದ್ದಾರೆ. ಅಂದರೆ ಇದರಲ್ಲಿ
ಓನ್ಲಿ ನೀಟು. ಮೆಡಿಕಲ್ ಹೋಗೋರು ಮೂವತ್ತೆಂಟು ಜನ.
ಮೂವತ್ತೆಂಟು ಜನ.
I I T and ಇಂಜಿನಿಯರಿಂಗ್ ಹೋಗೋರು.
ಅದಕ್ಕೆ ಹೋಗೋರು.
ಈಗ I I T mains ಬರೆದಿದ್ದಾರೆ ಸರ್, ಎರಡು time ಬರೆದಿದ್ದಾರೆ
J E mains, J E mains.
ಹೌದು, ಎರಡು ಎರಡು ಎರಡು.
J E ಮೈನ್ಸ್. ಅದಿ ಓನ್ಲಿ ಏಯ್ಟ್ ಚಿಲ್ಡ್ರನ್ ಬರೆದಿದ್ದಾರೆ, ಓನ್ಲಿ ಏಯ್ಟ್ ಚಿಲ್ಡ್ರನ್ ಜಾಯಿನ್ ಆಯ್ತದೆ. Fifty seven children are in P C M C, but K SET ಬರ್ತೀನಿ ಸರ್, ನಮಗೆ ಸಾಧ್ಯ ಇಲ್ಲ, ಇದು ಮಾಡ್ ಮಾಡ್ತೀನಿ అని ಓನ್ಲಿ ಏಯ್ಟ್ ಜನ ಅಪ್ಲಿಕೇಶನ್ ಮಾಡಿದ್ದು ಜೆ ಇ.
ಅಂದ್ರೆ ಅವ್ರವ್ರು ಈಗ ಇಲ್ಲಿ ಎಕ್ಸಾಮ್ಸ್ ಬರೋದು ಬರೋದು ಅವ್ರ ಲೆವೆಲ್ ಏನಂತ ಗೊತ್ತಾದ್ಮೇಲೆ ಅವರು ಜೆ ಇ ಮೇನ್ಸ್ ಅಪ್ಲೈ ಮಾಡೋರು ಎಂಟು ಜನ ಇದ್ದಾರೆ, ಮೂವತ್ತೆಂಟು ಜನ ನೀಟಿಗಿದ್ದಾರೆ, ಉಳಿದವರೆಲ್ಲ ಕೆ ಸೆಟ್ ಬರೀತಾರೆ, C E T ಬರೀತಾರೆ.
ಮೂವತ್ತೆಂಟು ಜನ. C E T.
I mean ಸುಮ್ಮ ಅಪ್ಲಿಕೇಶನ್ ಮಾಡೋದಕ್ಕೆ ನಾನು ಒಪ್ಪುದಿಲ್ಲ. ನಿಮ್ಮ ದಯದಿಂದ ಸರ್ ಆ ಮಾದಿರಿ ಡಿವೈಡ್ ಮಾಡಿದ್ದು ಈ ಈ ದಿವಸಕ್ಕೆ ಇಲ್ಲ.
ನಿಮ್ಮ ಲೆವೆಲ್
ಎಲ್ಲ ಒಂದೇ ಕ್ಲಾಸ್.
ಯಾ
ಎಲ್ಲ ನಾವು ಸೆಕ್ಷನ್ಸ್ ಅಂದ್ರೆ ಪರ್ಸೆಂಟೇಜ್ ಪ್ರಕಾರ ನಾವು ಸೆಕ್ಷನ್ಸ್ ಡಿವೈಡ್ ಮಾಡಲ್ಲ. ಈ ಮಗು ಬೇರೆ ಆ ಮಗು ಬೇರೆ ಅಂತ ನಾವು ಮಾಡಲ್ಲ.
ಒಂದು ಫೋನ್ this నా phone this.
ಅವರಿಗೆ ಕಾ ಸಾಕಷ್ಟು ಕಾಲಾವಕಾಶ ಸರ್, ಒಂದಂಡು Sir ಒಂದಂಡು ಸರ್ ಅವರಿಗೆ ಸಾಕಷ್ಟು ಕಾಲಾವಕಾಶ ಕೊಡ್ತೀವಿ. ಅಂದ್ರೆ ಜೂನಿಂದ ಅಕ್ಟೋಬರ್ ನವೆಂಬರ್ ತನ ಎಲ್ಲರಿಗೂ ನೀಟ್ ಮಾಡ್ತೀವಿ, ಎಲ್ಲರಿಗೂ ಜೆ ಇ ಮಾಡ್ತೀವಿ. ಅಲ್ಲಿ ವೀಕೆಂಡ್ ಎಕ್ಸಾಮ್ಸ್ ಎಲ್ಲ ಮುಗಿದ್ಮೇಲೆ ಎಕ್ಸಾಮ್ಸ್ ಮುಗಿದ್ಮೇಲೆ ಆ ರಿಸಲ್ಟ್ ಬೇಸ್ ಮಾಡಿಕೊಂಡು ಪೇರೆಂಟ್ಸ್ ಕರೆದು ನಿಮ್ಮ ಮಕ್ಕಳು ಈ ರೇಂಜಿಗಿದ್ದಾರೆ, ಈ ತರ ಮಾಡ್ತಾ ಇದ್ದಾರೆ, ನೀವು ಮುಂದೆ ನೀಟ್ ಹೋಗ್ತೀರಾ, ಜೆ ಇ ಹೋಗ್ತೀರಾ ಅಥವಾ ಕೆ ಸೆಟ್ ಉಳಿತೀರಾ ಅಂತ ನೋಡ್ಕೊಂಡು ಅವ್ರನ್ನ ಕೇಳ್ಕೊಂಡು ಅವ್ರ ಅಭಿಪ್ರಾಯದ ಮೇಲೆ. ಯಾಕಂದ್ರೆ ಈಗ ನೀಟ್ ಆಗಲ್ಲ ನಿಮ್ಮ ಮಗು ಅಂತ ನಾವು ಹೇಳಕ್ ಬರಲ್ಲ. ಒಂದ್ ವೇಳೆ ಪರ್ಫಾರ್ಮೆನ್ಸ್ ಕಡಿಮೆ ಇದ್ರು ಅವ್ರು ಲಾಂಗ್ ಟರ್ಮ್ ಹೋಗ್ಬೋದು ಅವ್ರು. ಅದಕ್ಕೆ ನೀಟಲ್ಲೇ ಇಡಿ ಅಂದ್ರೆ ನೀಟಲ್ಲೇ ಇಡ್ತೀವಿ ಮಕ್ಕಳು. ಇಲ್ಲ ಸರ್ ನಮ್ಮ ಮಗು ಕೆ ಸೆಟ್ ಸಾಕು ಅಂದ್ರೆ ಕೆ ಸೆಟ್ ಅಂದ್ರೆ ಅಕ್ಟೋಬರ್ ನವೆಂಬರ್ ತನಕ ಯಾವ ಮಗುನು ಬೇರೆ ಬೇರೆ ಮಾಡಲ್ಲ. ಅಕ್ಟೋಬರ್ November ಆದ್ಮೇಲೆ ನಾವು ಡಿವೈಡ್ ಮಾಡ್ತೀವಿ.
Even first that too first year we never divided, sir. One girl came from Tirupati. Tirupati ಹುಡುಗಿ recently she got eighty seven point five percent now. Her tenth class marks I show you. She had only forty forty three percent.
ಬಹಳ ಕಡಿಮೆ.
ಆ ಹುಡುಗಕ್ಕೆ ಮ್ಯಾಥ್ಸ್ಲ ಥಿಯರಿಲ ನೈನ್ಟೀನ್, ಇಂಟರ್ನಲ್ ಇಪ್ಪತ್ತು, ಇಂಟರ್ನಲ್ ಇಪ್ಪತ್ತು, ಥಿಯರಿಲ ನೈನ್ಟೀನ್, ಸೈನ್ಸ್లో thirty four, internal twenty. Total her percentage was forty three percent.
ಒಂದು ಲಿಸ್ಟ್ ಕೊಡ್ರದು.
ಆ ಹುಡುಗಿ ಇಲ್ಲಿ ಬಂದು ಓದಿದ್ದಾರೆ.
ಎಲ್ಲರೂ ಲಿಸ್ಟ್ ಕೊಟ್ಟಿಲ್ಲ ನೀವು, ಕೊಡ್ರಿ ಲಿಸ್ಟ್
ಓದಿದ ಮೇಲೆ ఒక నిమిషం అది ఇస్తాను, ఒక నిమిషం. అది ಓದಿದ ಮೇಲೆ she got now eighty seven point five percent.
Sir.
ಈ ಮಾದಿರಿ ಜಾಸ್ತಿ ಜನ ಆವರೇಜ್ ಪರ್ಸೆಂಟ್ ಬಂದಿದ್ದಾರೆ, ಬಟ್ ಚೆನ್ನಾಗಿ ಡಿಸ್ಟಿಂಕ್ಷನ್ ಮಾರ್ಕ್ಸ್.
ಅದೊಂದೇ
ಎಕ್ಸಾಂಪಲ್, ಇದೇ ಹುಡುಗಿ ಜೆಇಲ ಕಂಪ್ಲೀಟ್ ಸಕ್ಸಸ್ ಆಯಿಲ್ಲ, ಬಟ್ ಫಿಫ್ಟಿ ಸಿಕ್ಸ್ ಪರ್ಸೆಂಟ್. ಈ ಹುಡುಗಿ ಫಾರ್ಟಿ ತ್ರೀ ಪರ್ಸೆಂಟ್ ಬಂದದ ಹುಡುಗಿ ಫಿಫ್ಟಿ ಸಿಕ್ಸ್ ಪರ್ಸೆಂಟೇಜ್ ಬಂದದ. And after the exam she went back to Tirupati.
Forty three percent.
ಬಂದಿದ ಹುಡುಗ last time five eighty five out of seven twenty.
Tirupati నుంచి ಬಂದರು, ಫ್ರಮ್ the ಪಕ್ಕ ದೇಶం అది ಆ ಕಡೆ. అది first first year, second year, third year Tirupati నుంచి రెగ్యులర్గా ఒకళ్ళు వచ్చిన వాళ్ళు ఒక మంచి రికార్డ్ ఇస్తున్నారు, వెళ్తున్నారు. This was happen. Next మీరు అడిగారు sir, we are particular about how best we can give the academics to the lowest child. ಈ ಹುಡುಗಿ ಕಮ್ಮಿ, ಈ ಹುಡುಗಿಗೆ ಬರ್ತದಿಲ್ಲ, ನಾನು ಆ ದಿವಸ ಹೇಳಿದಿಲ್ಲ. ನೀವು ಪ್ರಯತ್ನ ಮಾಡೋದು ನಾನು ಆಯ್ತು. ಒಂದೇ ರಿಕ್ವೆಸ್ಟ್ ಮಾಡ್ತೀನಿ, ನಮ್ಮ ಪ್ರಕಾರ ಓದ್ರಿ. ನಾನು ಒಂದು ಟೈಮ್ ಟೇಬಲ್ ಕೊಡ್ತೀನಿ, ಆ ಪ್ರಕಾರ. ಇಲ್ಲಿ ಸ್ವಲ್ಪ ಆ ಪ್ರಕಾರ ಓದಿದ್ರೆ ಜಾಸ್ತಿ ಹುಡುಗ. For example, want to keep ಒಂದು ಸ್ಪೆಷಲ್ ಬ್ಯಾನರ್ ಈ ವರ್ಷ. ಯಾಕಂದ್ರೆ ಆ ಹುಡುಗ ಎಲ್ಲ ಫಿಫ್ಟಿ ಟೂ ಚಿಲ್ಡ್ರನ್ ಓದದೆ ಸಾಧ್ಯ ಇಲ್ಲ, ಪೇರೆಂಟೇ ಹ್ಯಾಂಡ್ಸಪ್ అని ಹೇಳಿ ಹುಡುಗದ nearly sixteen children got more than ninety percent. Remaining children, worst percentage was eighty three. ಆ ಹುಡುಗ ಫೇಲ್ ಆಯ್ತಾರ, ಬರ್ತದ ಇಲ್ಲಿಯ ಇಲ್ಲಿ, whether he score or not, that was the discussion by the parent. Complete morning three days onwards we are unable to contact here is parent ಬರ್ತಾರೆ, ಸರ್ ಖುಷಿ ಆಯಿತು, ಖುಷಿ ಆಯಿತು, ಖುಷಿ ಆಯಿತು. Generally everyone will have no, they personally coming and recommending. Even ನಾನು ಇಲ್ಲಿ ಆಯಿತು, ಅಲ್ಲಿ ಪೇರೆಂಟ್ ರಿಕಮೆಂಡ್ ಮಾಡಿದ ಮಾಡಿದ ಅಡ್ಮಿಷನ್ because ಜಾಸ್ತಿ ಪೋಸ್ಟರ್ ಇಲ್ಲ, ಬ್ಯಾನರ್ ಇಲ್ಲ, ನಿಮ್ಮ ಮಾದರಿ ಸಪೋರ್ಟ್ ಮಾಡಿದಿರ, ಅದೇ ಸಾಕಾಗ್ತದೆ. ಇದು ಪ್ರಯತ್ನ ಮಾಡಿ. ಫಸ್ಟ್ ಸಂಸ್ಕಾರ ಇರಬೇಕು, ಒಂದು ಶಿಸ್ತಿರಬೇಕು. ನಾಲ್ಕು ಮಾರ್ಕ್ ಕಮ್ಮಿ ಬಂದಿದ್ದ ಪರವಾಗಿಲ್ಲ, ಬಟ್ ಜೀವನ ಗೊತ್ತಾಗಿ ಚೆನ್ನಾಗಿ ಓದ್ಕೋಬೇಕು. This is the concept, this is the way we are living.